Seven ಇದರಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಮೆಟ್ರೋ ವರದಿಗಾರರಾಗಿ ಹತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಪ್ರಸ್ತುತ ಅಶ್ವವೇಗ ನ್ಯೂಸ್ನಲ್ಲಿ ಬಿಬಿಎಂಪಿಯ ವರದಿಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸಿ ಮಹೇಶ್. ಇವರೆಲ್ಲರ ಕಾರ್ಯವೈಖರಿಯನ್ನ ಗುರುತಿಸಿ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಇತ್ತು ಗೌರವಿಸಲಾಗಿದೆ. ಚಪ್ಪಾಳೆಗಳು ಬರಲಿ ಪ್ರೀತಿಯ ಬಂಧುಗಳೇ.
Deepak Thimmaiah, B S Satish Kumar, Dinesh Varma, G V Prasanna, C Mahesh, ಐದು ಜನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲು ಪುರಸ್ಕೃತರಿಗೆ ಅಭಿನಂದನೆಗಳು. ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆಯ ಪ್ರೋತ್ಸಾಹ ನಿಮ್ಮ ಕಡೆಯಿಂದ ಸಣ್ಣ ನಿರೀಕ್ಷೆ.
ಬಂಧುಗಳೇ, ಒಂದು ಐಫೋನ್ ಕಳೆದು ಹೋಗಿದೆ. ಯಾರಿಗಾದ್ರೂ ಐಫೋನ್ ಸಿಕ್ಕಿದ್ದೆ ಆದಲ್ಲಿ ದಯಮಾಡಿ ವೇದಿಕೆಯ ಬಳಿಗೆ ತಂದುಕೊಡಿ, ಪೋಡಿಯಂ ಹತ್ರ ತಂದುಕೊಡಿ. ಐಫೋನ್ ಯಾರಿಗಾದ್ರೂ ಸಿಕ್ಕಿದ್ರೆ ದಯಮಾಡಿ.